ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಾ ಬಣಜಿಗ ಸಮಾಜವತಿಂದ ಸಹಕಾರಿ ಕ್ಷೇತ್ರಕ್ಕೆ ಚುನಾಯಿತರಾದ ಗಣ್ಯರಿಗೆ ಗೌರವ ಸತ್ಕಾರ ಸಮಾರಂಭವು ದಿನಾಂಕ ಫೆಬ್ರವರಿ 18, 2025 ರಂದು ಸಾಯಂಕಾಲ 5 ಗಂಟೆಗೆ ಹುನಗುಂದ ತಾಲೂಕಿನ ಅಮರಾವತಿ ಗ್ರಾಮದಲ್ಲಿ ತಾಲೂಕಾ ಬಣಿಜಗ ಸಮಾಜದ ಗೌರವಾಧ್ಯಕ್ಷರಾದ ಅಂದಾನೆಪ್ಪ ಹವಾಲ್ದಾರರ ಸ್ವಗೃಹದ ಮೇಲ್ಮಹಡಿಯ ಪ್ರಾಂಗಣದಲ್ಲಿ ಹುನಗುಂದ ತಾಲೂಕಾ ಬಣಿಜಿಗ ಸಮಾಜದ ಅಧ್ಯಕ್ಷರಾದ ಬಸವರಾಜ ಬಡ್ಡಿರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಇಳಕಲ್ಲ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾದ ಶ್ರೀಮತಿ ಡಾಕ್ಟರ್ ಅರುಣ ಅಕ್ಕಿ, ಮಂಜು ಶೆಟ್ಟರ, ಮಹಾಂತೇಶ ಅಂಗಡಿ ಹಾಗೂ ಇಳಕಲ್ಲ ತಾಲೂಕಾ ಕೃಷಿ ಸಮಾಜದ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ದೊಡ್ಡಬಸಪ್ಪ ದಂಡಿನರು ಮತ್ತು ಪಿಎಲ್ಡಿ ಬ್ಯಾಂಕ್ ಹುನಗುಂದದ ನಿರ್ದೇಶಕರಾದ ವೀರೇಶ ಎಸ್ ಗೌಡರರು ಗೌರವ ಸನ್ಮಾನ ಪರ ಹಾಗೂ ಅತಿಥಿಗಳ ಪರ ವೀರಭದ್ರಪ್ಪ ಎಸ್ ಶೆಟ್ಟರ, ವಿಬಿ ಜೀರಗಿ, ಮಹಾಂತೇಶ ಜಿಗಳೂರರು ಮತ್ತು ಅಧ್ಯಕ್ಷ ಬಡ್ಡಿರು ಮಾತನಾಡಿ, ಬಣಿಜಗ ಸಮಾಜವು ಕಡಿಮೆ ಜನಸಂಖ್ಯೆಯ ಸಮಾಜವಾದರೂ ಸಹ ಹುನಗುಂದ ಮತ್ತು ಇಳಕಲ್ಲ ತಾಲೂಕಿನ ಸಹಕಾರಿ ಕ್ಷೇತ್ರದಲ್ಲಿ ಆಯ್ಕೆಯಾಗಿದ್ದು ಹೆಮ್ಮೆಯ ವಿಷಯವಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಆದರೆ ಸಮಾಜದಲ್ಲಿ ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ಮತ್ತು ರಾಜಕೀಯವಾಗಿ ಬೇರೆ ಬೇರೆ ಪಕ್ಷಗಳಲ್ಲಿ ಗುರುತಿಸಿಕೊಂಡಿದ್ದರಿಂದ ಹಾಗೂ ಸಮಾಜ ಸಂಘಟಿಸುವಲ್ಲಿ ಇರುವ ವ್ಯವಹಾರಿಕ ಲೋಪದೋಷಗಳು ಬೇರೆ ಸಮಾಜಕ್ಕೆ ಹೋಲಿಕೆ ಮಾಡಿದ್ದಲ್ಲಿ ನಮ್ಮೊಳಗಿನ ಮನಸ್ತಾಪ, ಅಸಮಾಧಾನ, ದ್ವೇಷ, ಅಸೂಯೆ, ನ್ಯೂನ್ಯತೆಗಳೇ ಹೆಚ್ಚುಡಾಳವಾಗಿ ಎದ್ದು ಕಾಣುತ್ತವೆ. ಏತನ್ಮಧ್ಯೆ ಎಲ್ಲ ಸಮಾಜಗಳು ನಮ್ಮಿಂದ ಸಹಕಾರ ಪಡೆದು ಒಗ್ಗೂಡಿ ಮುನ್ನೆಲೆಗೆ ಬಂದಿವೆ. ಆದರೆ ನಮ್ಮ ಸಮಾಜಕ್ಕೆ ನಾವೇ ದ್ರೋಹ ಬಗೆದುಕೊಳ್ಳುವ ಪರಿಸ್ಥಿತಿಯು ನಿರ್ಮಾಣವಾಗದಂತೆ ತಡೆಯಬೇಕಾದರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಭೇದ ಭಾವನ್ನು ಬದಿಗೊತ್ತಿ ಒಗ್ಗಟ್ಟಿನಿಂದ ನಮ್ಮ ಸಮಾಜವನ್ನು ಬಲಪಡಿಸುವಂತಾಗಬೇಕೆಂಬ ಅಭಿಪ್ರಾಯಗಳು ವ್ಯಕ್ತವಾದವು. ನಂತರ ಸನ್ಮಾನಿತ ಗಣ್ಯರು ಸನ್ಮಾನಿಸಿದಕ್ಕೆ ಧನ್ಯವಾದಗಳ ಸಲ್ಲಿಸಿದರೆ ಅಧ್ಯಕ್ಷರು ಮತ್ತು ಅತಿಥಿಗಳು ಸಹಕಾರಿ ಕ್ಷೇತ್ರಕ್ಕೆ ಆಯ್ಕೆಯಾದೆಲ್ಲ ನಿರ್ದೇಶಕರು ಮತ್ತು ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಬಣಜಿಗ ಸಮಾಜದ ಹಿರಿಯರಾದ ಸಿಎಸ್ ಹೊನವಾಡ, ಹಿರಿಯ ಮುಖಂಡರಾದ ಅರುಣೋದಯದುಗ್ಗಿ, ಸಂಗಣ್ಣ ಚಿನವಾಲರು ವೇದಿಕೆ ಹಂಚಿಕೊಂಡರೆ, ಮುಖಂಡರಾದ ಮಲ್ಲನಗೌಡ ಗೌಡರರು ಸೇರಿ ಇತರೆ ಹಿರಿಯ ಮುಖಂಡರು ವೇದಿಕೆ ಅಲಂಕರಿಸಿದರೆ, ಹುನಗುಂದ ಮತ್ತು ಇಳಕಲ್ಲ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮದ ಸಮಾಜ ಬಾಂಧವರು, ತಾಯಂದಿರು, ಯುವ ಮುಖಂಡರು ಉಪಸ್ಥಿತರಿದ್ದರು. LOK NAYAKA Kannada news bureau report, Amaravati.
ಎಲ್ಲಾರ್ದು ಸಹಯೋಗ ಅನ್ರಿ ಏನ್ರಿ ಅನ್ರಿ. ಈ ಸಲ ನನ್ಗೆ ಇಂಡಿವಿಜುವಲ್ ಕಾಂಪಿಟಿಷನ್ ಸ್ವಲ್ಪ ಬೇರೆ ಅನ್ನಿಸ್ತು. ನಂಗೆ ಸಮ I didn't like it, ಸೇರಲಿಲ್ಲ ನಂಗೆ ಅದು. ನಾ ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಮಾಡ್ದಾಕ್ರದು ಒಂದು ಬೇರೆ ಮಾಹೋಲ್ ಇತ್ತ. ಅದು ಒಂಥರ ಯಾವಾಗಲೂ ಕಾಂಪಿಟೇಷನ್ ಹಂಗಿರ್ಬೇಕು ರೀ, ಇಲೆಕ್ಷನ್ದಾಗ ಹೆಲ್ದಿ ಇರಬೇಕು, ಹೆಲ್ದಿ ಕಾಂಪಿಟೇಷನ್. ಅದು ಎಲ್ಲೋ ಒಂದು ಸ್ವಲ್ಪ ತಪ್ಪದಂಗೆ ಆಗಿತ್ತು. ನಾನು ಅದಕ್ಕೆ ಭಾಳ ಅಡ್ಡಾಡೀನಿ ಈ ಸಲ, ತಿಂಗಳು ಸವಾ ತಿಂಗಳು ಏನು ಹಾಗೆ ಹಗಲು ರಾತ್ರಿ ಅಡ್ಡಾಡೋದು ಅಡ್ಡಾಡೋದು. ಮಂಜು ಶೆಟ್ರು ಫೋನ್ ಹತ್ತಿದ್ರೆ ಹೋಗಾದೆ, ಯಾರು ಫೋನ್ ಹತ್ತಿದ್ರೆ ಹೋಗಾದೆ, ಹಿಂಗೆ ಮಾಡಿ ಹಂಗಾರೆ ಮಾಡಿ ಏನು ಯಾರೋ ಏನೋ ಪ್ಲ್ಯಾನ್ ಮಾಡಿದ್ರು ಏನೋ ಅದು ಭಗವಂತ ಗುರುತ ಮಹಾಂತಪ್ಪ ಗುರುತ. ಈ ಸಲ ಆದ್ರೂ ನಾನು ಹೈಯೆಸ್ಟ್ ಮಾರ್ಕ್ ತೊಗೊಂಡಿನೇ ನಿಮ್ದೆಲ್ಲರ ಆಶೀರ್ವಾದದಿಂದ ಗೆದ್ದು ಬಂದೆ. 3 ಸಲ. ಫಸ್ಟ್ ಟೈಮಲ್ಲಿ ಎಲ್ಲ ಜೆಂಟ್ಸ್ ಲೇಡೀಸ್ ಎಲ್ಲ ಕೂಡಿದಾಗ ಹೈಯೆಸ್ಟ್ ನಾನೇ ಇದ್ದೀನಿ. ಸೆಕೆಂಡ್ ಟೈಮ್ ನನ್ನ ಜೊತೆ ಬೋರಾ ಅವ್ರು ಬಂದರು, ಅವರು ಬೋರಾ ಜನ್ರಲ್, ನಾನು ಲೇಡೀಸ್, ಇಬ್ಬರು ಮಂದಿಗೆ ಸೇಮ್ ಹೋಟ ಹೈಯೆಸ್ಟ್. ಈ ಸಲ ಬರೀ ಲೇಡೀಸ್ದಾಗ ಹೈಯೆಸ್ಟ್, ಬರೀ ಜೆಂಟ್ದಾಗ ಥರ್ಡ್ ಬಂದೀನಿ. ಅಂದ್ರೆ ಹಿಂಗೆ ಕಾಂಪಿಟೇಷನ್ ಈ ಸಲ ಆತು. ಈಗ ಎಲ್ಲರ ಮುಂದೆ ಹೇಳಕ್ಕೆ ನನಗೇನು ಇದು ಅನ್ಸಂಗಿಲ್ಲ. ಈಗ ನನಗೆ 72 ರನ್ನಿಂಗ್, ಮುಂದಿನ ಸಲ ಇಲೆಕ್ಷನ್ ಬರೋದ್ರಾಗ 76 70 ಆಗಿರ್ತದೆ. ಕೋಆಪರೇಟಿವ್ ಬ್ಯಾಂಕಿಗೆ ನಮ್ದಿನ್ನ ಏನರ ಹೆಲ್ಪ್ ಬೇಕಾಗಿತ್ತು ಅಂದ್ರೆ my doors are always open. ನನ್ನ ಮನೆ ಬಾಕಲ ನಿಮ್ಗೆ ಯಾವಾಗಲೂ ತೆರೆದಿವೆ ಅದಾವ. ಯಾವಾಗಲೂ ಬಂದು ನೀವು ನಮ್ಗೆ 3-4 ಮಂದಿ ಇದ್ದವ, ಸಮಾಜದವ್ರು ಎಲ್ಲರೂ ಇದ್ದವ, ಕೂಡಿ ನಿಮ್ದು ಕೆಲಸ ಮಾಡೋದು ನಾವು ಪ್ರಯತ್ನ ಮಾಡ್ತಾವೆ ಅಂತ ಇಷ್ಟು ಹೇಳ್ತೀನಿ ನಾನು. ಮತ್ತು ಹೆಮ್ಮೆದಿಂದ ಬಣಜಿಗಾರ ಸಮಾಜದ ಹೆಮ್ಮೆದಿಂದ ಕರೆದು ನಮಗೆಲ್ಲ ಸನ್ಮಾನ ಮಾಡೋಕೆ ನಾ ಎಲ್ಲರೂ ಇನ್ನೊಮ್ಮೆ ತುಂಬ ತುಂಬ ಋಣ ಇದ್ದೀನಿ ಅಂತ ಹೇಳಿ ನನ್ನೊಂದು ಎರಡು ಮಾತು.
ಊರಾಗ ಬಿಟ್ರ, ಊರಾಗಿದ್ರ ಮುಂದೆ ಬಿಟ್ರ ಅವ ನಮ್ಮ ಕೈ ಸಿಗೋದಿಲ್ಲ. ನಾವು 100 ಚೋಳಗಳನ್ನ ಮುಷ್ಟಿಯಲ್ಲಿ ಹಿಡಿಬಲ್ಲೆ, ಆದ್ರೆ ಒಬ್ಬ ಬಣಜಿ ಹಿಡಿಯೋಕ್ಕಾಗಲ್ಲ. ಯಾರಂತಿದ್ರು ದೊಡ್ಡ ಸಮಾಜದವ್ರು ನಮ್ಮನ್ನು ನೋಡಿ ಅಂಜಿ ಹೇಳ್ತಿದ್ರು ಅವರು, ನಾವು 100 ಚೋಳಗಳನ್ನು ಮುಷ್ಟಿಯಲ್ಲಿ ಹಿಡಿಯಬಲ್ಲೆ, ಆದ್ರೆ ಒಬ್ಬ ಬಣಜಿಗರು ಹಿಡಿಯೋಕ್ಕಾಗಲ್ಲ. ಅಷ್ಟು ಶಕ್ತಿವಂತರು, ಅಷ್ಟು ವಿದ್ಯಾವಂತರು, ಅಷ್ಟು ವ್ಯಾಪಾರಸ್ಥರು. ನಮ್ಮ ಜೊತೆ ಯಾರೂ ಸರಿಸಾಟಿ ಅಲ್ಲ. ನಮ್ಮ ಜೊತೆ ಸರಿಸಾಟಿ ಯಾರು ಅಂದರೆ ನಮ್ಮ ಸಮಾಜದವರೇ. ನಮ್ಮ ಏಳಿಗೆಯನ್ನು ಸಹಿಸ್ತಾ ಇರೋರು ಯಾರಾದರೂ ಇದ್ರೆ ಅದು ನಮ್ಮ ಸಮಾಜದವ್ರೆ. ಬೇರೆ ಸಮಾಜದವರು ನಮ್ಮನ್ನು ನೋಡಿ ಅದು ಹೇಳಿದ್ನಲ್ಲ ಅವಾಗಲೇ, ಅಲ್ಲ ಇರಲಿ, ದೊಡ್ಡವಾಗಲಿ, ಇನ್ನೂ ಸ್ವಲ್ಪ ಒತ್ತಾನ, ಏನೋ ಸ್ವಲ್ಪ ಮಾಡೋಣ ಅನ್ನೋದಿಲ್ಲ. ಬೇರೆ ಜಾತಿಯವ್ರು ಹೆಲ್ಪ್ ಮಾಡ್ತಾರೆ. ನಮ್ಮ ಜಾತಿಯವರು ಕೆಲವೊಬ್ಬರು ಆಗದೇ ಇರೋರು ನಮ್ಮದೇ ಆದಂಥ ವ್ಯಕ್ತಿಗಳೇ ತುಳಿಯೋಂಥ ವ್ಯವಸ್ಥೆ ಬುದ್ಧಿ ಏನಾದ್ರು ಇನ್ನೂ ನಮ್ಮ ಸಮಾಜದಲ್ಲಿ ಇದ್ದಾರೆ. ಎಲ್ಲ ಸಮಾಜದಾಗ ಇರ್ತಾರೆ. ಆದ್ರೆ ಲಾಸ್ಟ್ಗೆ ಎಷ್ಟೇ ಕಷ್ಟ ಬಂದರೂ ಕೂಡ ತಮ್ಮ ವ್ಯಕ್ತಿಗಳು ನಮ್ಮವರು ಅನ್ನೋದೊಂದು ಮನೋಭಾವವನ್ನು ಮಾಡ್ತಾರೆ. ಆದ್ರೆ ಇಲ್ಲ ಅಲ್ಲ, ಹಂಗೆ ಹಠಕ್ಕೆ ಬಿದ್ದರೆ ಪೂರ್ತಿ ಹಠಕ್ಕೆ ವಿರುದ್ಧ ಮಾಡ್ಕೊತ ಬಂದ್ಬಿಡ್ತಾರೆ. ನಮ್ಮವರು ನಮ್ಮ ಸಮಾಜ ಹುಟ್ಟಾರ ಹೋಗ್ಬಿಡು, ನಮ್ಮವರು ಇರಲಿ ಅನ್ನೋದು ಕೂಡ ಕರುಣೆ ಸಹಿತ ಬರಲಿ. ಈ ನಮ್ಮಲ್ಲಿ ಸಂಘಟನೆ ಇಲ್ಲೇ ನಮ್ಮ ಇಲ್ಕಾಗಿರ್ಬೋದು, ಹುನಗುಂದ ಇರ್ಬೋದು, ಎರಡು ಟೀಮ್ ಇದ್ದ ಇರ್ತಾವೆ. ಟಿಕೆಟ್ ಮರಿಬೇಕು ಇದಕ್ಕೆ. ಒಂದು ಸಮಾಜ ದೊಡ್ಡದಾಗ್ಬೇಕಾರ, ಒಬ್ಬ ಸಮಾಜದ ವ್ಯಕ್ತಿ ದೊಡ್ಡವಾಗ್ಬೇಕಾರ ನಾವು ಎಲ್ಲ ಸಮಾಜದ ಜೊತೆ ಪ್ರೀತಿಯಿಂದ ಇರ್ತೀವಿ. ನಮ್ಮ ಸಮಾಜದ ಹಾರ ಹಾಂ ಈ ಮಾಡೋಂಥ ಪ್ರವೃತ್ತಿ ಬಂದ್ಬಿಡುತ್ತೆ ನಮ್ಗೆ. ಯಾಕೆ ಅದೇ ಯಾಕೆ ನಮ್ಮ ಉಪಯೋಗ ಮಾಡ್ಕೊಂತಾರೆ ಅವರು. ಇವತ್ತು ಮಠ ಮಂದಿರ ನೋಡ್ರಿ ಸ್ವಾಮಿಗಳು, ನಾವಿಲ್ಲ ಮಠ ಇಲ್ಲ ಅನ್ನಂಗೆ ಅದಾರ ಅವ್ರು. ಎಲ್ಲ ಪೂರ್ತಿ ನಮ್ಮ ಜವಾಬ್ದಾರಿ ಕೊಡ್ತಾರೆ. ಆದ್ರೆ ನಾವು ಕಳ್ಳರ ಕೈ ಚಾವಿ ಕೊಟ್ರಂತಲ್ಲ, ನಾವು ಸೇವೆ ಮಾಡ್ತೀವಿ ಅಂತ ಕೊಡ್ತಾರೆ ಅವ್ರು. ನಾವು ಪ್ರಮಾಣಿಕ ಸೇವೆ ಮಾಡ್ತೀವಿ, ಅಷ್ಟು ನಮ್ಗೆ ಒಳ್ಳೇದಂತ ತಿಳ್ಕೊಬೇಕು. ಅವ್ರು ಬೇಕಾದ ಬದಲು ಅವ್ರು ಮಾಡಂಗಿಲ್ಲ, ಅವರು ಬೈಯಕ್ಕೆ ಹುಟ್ಟಿರ್ತಾರೆ. ಅವರು ಮಾಡಕ್ಕೆ ಯಾರು ಹುಟ್ಟಿದ್ರೆ, ಸೇವೆ ಮಾಡಕ್ಕೆ ಯಾರು ಹುಟ್ಟಿದ್ರೆ ಅದು ಬಣಿಗರ ಸಮಾಜ. ಇದ್ರಲ್ಲಿ ಒಂದು ಯಶಸ್ವಿಯಿಂದ ಒಬ್ಬ ಬಣಿಗರು ನಿಂತು ಮಾಡಿದ್ರೆ ಮಾತ್ರ ಆ ಯಶಸ್ವಿ ಕಾರ್ಯಕ್ರಮಗಳು ತೋರ್ತಿಲ್ಲ ಆಗದೆ ಬಯಸ್ತಾರೋ ಅಂಥವ್ರ ಕಡೆ ನೀವು ಒಲವು ಮಾಡಬೇಕು. ನಮ್ಮ ಸಮಾಜನ ಯಾರು ಏಳಿಗೆಯನ್ನು ಬಯಸ್ತಾರೆ ಅಂಥವ್ರನ್ನ ಒಲವು ಮಾಡಬೇಕು. ಯಾಕಂದ್ರೆ ಎಷ್ಟೋ ಸಮಾಜ ನೋಡ್ರಿ ನಮ್ಮನ್ನ ಉಪಯೋಗ ಮಾಡ್ಕೊಂತ ಕೈ ಬಿಡುವಂಥ ಸಮಾಜಗಳು ಅದಾವ. ಆದ್ರೆ ನೀವು ಆ ಪಕ್ಷದಾಗಿದ್ದ ಅವ್ರಂಗ ಕೇಳಬಾರ್ದು, ಈ ಪಕ್ಷದಾಗ ಇದ್ರಂಗ ಕೇಳಬಾರ್ದು. ಇಲ್ಲೇನು ಒಕ್ಕಟ್ಟು ಕುಂದಿರ್ತೀವಲ್ಲ, ಸಮಾಜಕ್ಕೆ ಯಾವ ಪಕ್ಷದಿಂದ ಆಗೈತಿ ಹೆಲ್ಪ್ ಆಗೈತೆ ಅಂತ ಹೇಳಿ ತಿಳಿಸಿ ಹೇಳಿಂದ ಹೌದಪ್ಪ ಆಗೈತೆ ಅಂತ ನಿಮ್ಮ ಮನವರಿಕೆ ಆಗಿಂದ ನೀವು ಅಲ್ಲೇ ಇದ್ದು ಎಲ್ಲಿ ಆಶೀರ್ವಾದ ಮಾಡೋಕೆ ಅದು ಮಾಡ್ಬೇಕು. ಅಂದಾಗ ನಮ್ಮ ಸಮಾಜ ಒಂದು ಉನ್ನತ ಮಟ್ಟದ ಬೆಳಿತೈತೆ ಅಂತ ಹೇಳಿ.
ಮಹಾಂತೇಶ್ ಅಂಗಡಿಯವರಿಗೆ, PLD ಬ್ಯಾಂಕಿನ ವೀರೇಶ್ ಗೌಡರಿಗೆ, ದಂಡಿನ ಶೆಟ್ಟರಿಗೆ ಈ ಒಂದು ಸನ್ಮಾನ ಸಮಾರಂಭದಲ್ಲಿ ಇವತ್ತು ತಾಲೂಕಿನ ನಮ್ಮ ಸಮಾಜದ ಎಲ್ಲ ಹಿರಿಯರು ನಮ್ಮನ್ನು ಅತಿ ಪ್ರೀತಿಯಿಂದ ಕರೆದು ಸನ್ಮಾನ ಮಾಡಿದ್ದಕ್ಕೆ ನಾನು ಪ್ರಥಮವಾಗಿ ಎಲ್ಲ ಸಮಾಜದ ನಮ್ಮ ಸಮಾಜದ ಎಲ್ಲರೂ ಸೇರಿ ಸಮಾಜವನ್ನು ನಾವು ಒಗ್ಗಟ್ಟಾಗಿ ತಗೊಂಡು ಹೋಗುವಲ್ಲಿ ಕೆಲಸ ಮಾಡೋಣ ಅಂತಂದು ಈ ಸಮಯದಲ್ಲಿ ನಾನು ಮತ್ತೊಮ್ಮೆ ಎಲ್ಲ ಹಿರಿಯರಿಗೂ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು. ಅದು ನಮ್ಮಲ್ಲಿ ಏನಾದರೂ ಸ್ವಲ್ಪ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ಬರುವಂಥ ದಿವಸದಲ್ಲಿ ನಮ್ಮ ಸಮಾಜದ ಶಕ್ತಿ ಏನಂತ ಹೇಳಿ ಬೇರೆ ಸಮಾಜದಲ್ಲಿ ತೋರಿಸ್ಬೇಕಾಗೈತೆ. ನಾವು ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡಿ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತು.
ಸಮಾಜದಾಗ ಮಾತೇಶ್ ಹೇಳ್ದಂಗೆ ಸಾಕಷ್ಟು ಅಂತ ಮಟ್ಟಕ್ಕೆ ತಾವು ಮುಂದೆ ಬಿಟ್ಟಾರ. ಯಾರಿಗೆ ಹೋಗಿ ರೊಕ್ಕ ಕೊಡ್ರಿ ರೂಪಾಯಿ ಕೊಡಲ್ಲ ಅಂತ ಕೇಳಲ್ಲ. ಸ್ವಲ್ಪ ದೊಡ್ಡ ಸ್ಥಿತಿ ಬಂದ್ರೆ ದಿಮಾಕ್ ಮಾಡ್ತಾರೆ, ಇದಕ್ಕೆ ಅಂತ ಕೇಳ್ತಾರೆ. ಅದಕ್ಕೆ ಏನಪ್ಪ ಅಂದ್ರೆ ಯಾರು ಎಷ್ಟೇ ದೊಡ್ಡರಿರಲಿ ಎಷ್ಟೇ ಸಣ್ಣರಿರಲಿ ಸಮಾಜ ದೊಡ್ಡದಂತ ತಿಳ್ಕೊಂಡು ಸಮಾಜದ ಜನರಿಗೆ ಗೌರವ ಕೊಟ್ಟು ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿದ್ರಂದ್ರೆ ಅವ್ರನ್ನ ಎಲ್ಲಿಯಾದ್ರೂ ನೆನೆಸ್ತಾರೆ. ಬೇರೆ ಸಮಾಜದವ್ರು ನೆನೆಸ್ತಾರೆ, ನಮ್ಮ ಸಮಾಜದವ್ರು ನೆನೆಸಲ್ಲ. ಆ ಒಳ್ಳೆ ಕೆಲಸ ಮಾಡ್ಕೊಂತವ್ರು ನಮ್ಮ ಗೌರವ ಇದ್ದೇ ಇರುತ್ತೆ. ಈಗ ಬೇರೆ ಕಡೆ ಹೋಗ್ಯಾರ, ಅಲ್ಲಿ 3 ಸಲ ಸೊಸೈಟಿ ಅಧ್ಯಕ್ಷ ಇದ್ದೆ. ನಮ್ಮ ಸಮಾಜಕ್ಕಿಂತ ವಿರುದ್ಧ 70-80% ಬೇರೆ ಜನರು ಅದ. ಅವ್ರಕ್ಕಿಂತ ಇವತ್ತು ಓಟ್ ಹೆಚ್ಚಿಗೆ ತೊಗೊಂತೀವಿ ನಾವು. ಮಂದಿ ಜನ ಕೆಲಸ ಮಾಡ್ತೀವಿ ಅಂತ ನಮ್ಗೆ ಓಟ್ ಹಾಕ್ತಾರೆ.
ಮತ್ತು ಅವಾಗ ಸಮಾಜ ಬಂದಾಗ ನಮ್ಮ ತಾಯಿ, ನಮ್ಮವ್ವ, ನಮ್ಮ ಅಕ್ಕ ಬೀಗರು ಬಿದ್ರು ಅಂತ ಕಾಲು ಹಿಡ್ಕಂತ, ಈ ಬೀಗರು ಬಿದ್ರು ಅಂತ ಕಾಲು ಹಿಡ್ಕಂತೀರಿ, ಇಂಥ ಹೊತ್ತಿನಾಗ ಓಟ್ ಹಾಕಕ್ಕೆ ದೂರ ಇಡ್ತಾರೆ, ನಮ್ಮ ತಲೆ ಯಾಕೆ ಬರ್ತಾರೆ, ಮರಿಗೆ ಬಂದು ಓಟ್ ಹಾಕಿ ನಿಮ್ಗೆ ಹಾಕಿವ್ರಿ ಅಂತ ಪ್ರಮಾಣ ಮಾಡಿದ್ರು. ನಾವು ದುಡ್ದದ್ದು ಆ ಸಹಾಯ ಇದ್ದ ಇರುತ್ತೆ. ಅದ್ರ ಜೊತೆಗೆ ನಾವು ಯಾವ್ಯಾವ ಪಕ್ಷದಾಗಿರಲಿ ಹಿಂದಕ್ಕೊಮ್ಮೆ ನಾನು ತಪ್ಪು ಮಾಡೀನಿ. ಯಾಕಂದ್ರೆ ನಾವು ಅದ್ರ ಬಗ್ಗೆ ಗೌರವನೂ ಕೊಡ್ತೀವಿ. ನಮ್ಮ ಸಮಾಜದವ್ರಿಗೆ ಏನಾರು ಸಮಸ್ಯೆ ಐತೆ ಅಂದ್ರೆ ಅದಕ್ಕೆ ಎದಿಗೊಟ್ಟು ಬರ್ತದೆ. ಇವತ್ತು ನಮ್ಮ ಭಾಗದಾಗ ಪೊಲೀಸ್ ಸ್ಟೇಷನ್ ಏನಾರು ಕೇಸ್ ಆದ್ರೆ 100 100 ಮನೆ 1000 ಮನೆ ಅದ ಪೊಲೀಸ್ ಸ್ಟೇಷನ್ ನಮ್ಮನ್ನ ಕರ್ಕೊಂಬರ್ತದೆ. ನಾವು ಯಾವ ಪಾರ್ಟಿ ಇದ್ರೆ ಪೊಲೀಸ್ ಸ್ಟೇಷನ್ ಇರಲಿ, ಕೋರ್ಟ್ ಇರಲಿ, ಕಚೇರಿ ಮುಂದೆ ಇರ್ತದೆ. ಇಲ್ಲೇ ನಮ್ಮ ಮೇಡಮ್ ಇರ್ತಾರೆ, ಕರೆಕ್ಟ್ ತುಂಬಿಸ್ತಾನ ಕೊಡ್ರಿ ಅಂತ ಅಷ್ಟು ರೊಕ್ಕ ತುಂಬಿಸೀನಿ. ಯಾಕೆ ಮೇಡಮ್? ಮೋಸ ವಂಚನೆ ಇದ್ರೆ ಜನರು ಯಾರು ಸೇರೋದಿಲ್ಲ. ಈಗ ಸಮಾಜದ ಹೆಸರು ಹೇಳೋದು, ಸಮಾಜ ರೊಕ್ಕ ಇದ್ದು ಬಳಸಿದ್ವಿ ಅಂದ್ರೆ ಕರೆ ಲೆಕ್ಕ ಕೊಡ್ಲಿಲ್ಲಪ್ಪ ಅಂದ್ರೆ ಅವು ಸುಮಾರು ಅದನ್ನ ಇನ್ನೇ 30 ರೂಪಾಯಿ ಸಮಯ ಹುಟ್ಟೋದು. ಗೌರವ ಇರಲಿ, ಸಮಾಜದವ್ರು ಎಲ್ಲಿ ಕಂಡ್ರೆ ನಿಮ್ಮ ಕೈಲಿ ಅದಕ್ಕೆ ಸಹಾಯ ಮಾಡಿರಿ, ಸಮಾಜನ ನಿಮ್ಮನ್ನು ಗುರುತಿಸುತ್ತೆ, ನಿಮ್ಮ ಬಗ್ಗೆ ಗೌರವ ಇರುತ್ತೆ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಮನಸ್ಸು ಮಾಡಿದ್ರೆ ದೊಡ್ಡದಲ್ಲ ಅಂತ. ಯಾಕಂದ್ರೆ ನಾವು ಅಷ್ಟ ಓಟ್ ಹಾಕೋದಿಲ್ಲ, ನಮಗೆ ಭಾಳ ಜನ ಪರಿಚಯ ಅದಾರ, ಭಾಳ ಜನ ನಮ್ಗೆ ಬೇಕಾದವ್ರು ಅದಾರ. ಯಾಕಂದ್ರೆ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡಿದಂತಹ ಉದಾಹರಣೆಗಳಿದಾವೆ. ಆ ಕಾರಣದಿಂದ
ಬೇರೆ ಕಾಸ್ಟ್ದವ್ರು
ಯಾಕಂದ್ರೆ ಬೇರೆ ಸಮಾಜದಲ್ಲಿ ಹೆಚ್ಚು ಬೆರ್ತಿರ್ತೀವಿ ನಾವು. ನಮ್ಮ ಸಮಾಜಕ್ಕಿಂತ ನಮ್ಮ ವ್ಯವಹಾರಿಕವಾಗ್ಲಿ ಬೇರೆ ಇದು ಆಗ್ಲಿ ನಮ್ಮ ವ್ಯವಹಾರ ಯಾವಾಗ್ಲೂ ಬೇರೆ ಸಮಾಜದ ರೀತಿ ಇರ್ತಾವ. ಒಂದೊತ್ನ್ಯಾಗ ನಾವೆಲ್ಲರೂ ಒಂದಂತ ತೋರಿಸಿದ್ದು ಹಿನ್ನೆಲೆಯನ್ನು ನಾವು ಸ್ಟಡಿ ಮಾಡಿದ್ರೆ ಬ್ಯಾಂಕ್ನಾಗಾಗ್ಲಿ, ಹುನಗುಂದ ವಿಜಯ ಮಹಾಂತೇಶ್ ಬ್ಯಾಂಕ್ನಾಗಾಗ್ಲಿ ನಮ್ಮ ಸಂಘಟನೆಯ ಬಲ ಇದೆ ಅನ್ನೋದನ್ನ ನಾವು ಇಲ್ಲೆಲ್ಲ ತೋರಿಸ್ಕೊಟ್ಟಿದ್ವಿ. ಅವ್ರು ಗೆದ್ರು, ಅವ್ರಿಗೆ ಸನ್ಮಾನ ಮಾತು ಎಲ್ಲ ಇತ್ತು. ಮತ್ತೊಂದು ಮಿಷನ್ ಅದೀವಿ ನಾವು. ಮತ್ ನಮ್ದ ಸಂಘಟನೆ ಇಲ್ಲ ಅಂತಂತಂದ್ರೆ ಸರಿಯಾಗಿ ಮತ್ತೆ ಹೆಂಗ ಯಾವ ಫಂಕ್ಷನ್ ಮಾಡಕ್ ಹೋಗಿಲ್ಲ ನಾವು. ಈ 3 ವರ್ಷ ಆತ್ ನೀವು ಒಂದು ಖರ್ಚಿನೂ ಅಂತ ಏನದಾವಲ್ಲ ಇದಕ್ಕೆ ಕಡಿಮೆ ಪ್ರತಿ ವರ್ಷ ನೋಡ್ತಿರ್ತೀವಿ ನಾವು. ಒಂದು ಮಹಾಂತೇಶ್ ಅಂಗಡಿ ಒಂದು ಮಾತು ಹೇಳ್ದ, ಕೊಟ್ಟಿರ್ತಾರ ಕರೆಕ್ಟ್ ಲೆಕ್ಕಪತ್ರ. ನಮ್ಮ ದಂಡಿನವರು ಹೇಳಿದ್ರು, ನಾವು ಅವ್ರು ಏನ್ ಕೊಟ್ಟಿರ್ತಾರಲ್ಲ ಕರೆಕ್ಟ್ ಅವ್ರಿಗೆ ಚಿತ್ರನ ತೋರಿಸ್ಬೇಕು. ಜೊತೆಗೆ ನಾವು ಕೈಲಿ ಈ ಸಂಘಟನೆಗೆ ನಾವೆಲ್ಲ ಹುನಗುಂದ ಇಲ್ಕಲ್ಲು ಬೇರೆ ಏನಲ್ಲ.
ಅದನ್ನ ನಮ್ಮ ಮಂದಿಗೆ ಅಷ್ಟನ್ನ ಫಾರ್ವರ್ಡ್ ಮಾಡಿಲ್ಲ. ನಮ್ಮ ಸ್ನೇಹಿತರು ಜಮಖಂಡಿಗೆ ಅದಾರ ಅವ್ರಿಗೆ ಮಾಡಿ, ಮುದ್ದೆ ಬೆಳೆದಾರ ಮಾಡಿ, ನಮ್ಮ ಬಂಧುಗಳು ಎಲ್ಲೆಲ್ಲಿದಾರ ಅಲ್ಲಿ ನಾವು ಫಾರ್ವರ್ಡ್ ಮಾಡಿ ಈ ಬಂಧುಗಳನ್ನ ನಾವು ಗೌರವಿಸ್ತೀವಿ ಅನ್ನೋ ಒಂದು ಪ್ರೀತಿಗಾಗಿ ಅಂತ ಮಾಡಿದೆ. ಕೊನೆಗೆ ಸರಿ ಮಾಡ್ತೀವಿ ಕಳ್ಸಿರ್ತಾರೆ. ಅಣ್ಣ ತಮ್ಮದ್ರ ಗುದ್ದಾಡಿದ್ರು ಅದನ್ನ ಸರಿ ಮಾಡೋರು ತಂದೆ ತಾಯಿಗಳ ಮಾಡ್ಬೇಕು, ಹಿರಿಯರ ಮಾಡ್ಬೇಕಲ್ಲ. ಅದಕ್ಕೆ ನನಗೆ ಅದು ಮಾಡ್ಯಾರ ಅಂದ್ರೆ ಇದು ಒಳ್ಳೇದಾಗತ್ತೆ ಅನ್ನೋ ಭಾವನೆ ಇತ್ತು. ಅವು ಏನೇ ನಮ್ಮಲ್ಲಿ ನ್ಯೂನತೆಗಳನ್ನು ಬಗೆಹರಿಸ್ಕೊಳ್ಳೋದು ಯಾಕಂದ್ರೆ ಭಾಳ ಹಿರಿಯರಿಗೆ ನೋವು ಆಗಿರ್ತಾವ. ಯಾಕೆ ಪಡಿಸೋದು? ಹಿರಿಯರಿಗೆ ಏನಾರ ಆಗ ನಮ್ಮ ಮೈ ಮೇಲೆ ಹೋಗ್ತಾರೆ, ಅವ್ನು ನೋಡೋಣ, ಯಾಕೆ ಆ ವಿಚಾರ ಬೇಡ. ಪ್ರೀತಿಯಿಂದ ಎಲ್ಲರನ್ನೂ ಗೆಲ್ಲೋದು. ಯಾಕಂದ್ರೆ ಇಳಕಲ್ ಅರ್ಬನ್ ಬ್ಯಾಂಕ್ನಲ್ಲಿ 4 ಜನ ಅದಾರ, ಇನ್ನೂ 3 ಜನ ಆರಿಸಿ ತರಬೇಕಾಗಿತ್ತು. ನಾವು ಭಾಳ ಪ್ರಯತ್ನ ಮಾಡಿದ್ವಿ. ನಮ್ಮ ಸಮಾಜದವರಲ್ಲಿ ನಿಂತದ್ದು ಸಮಾಜ ಕಟ್ಕೊಂಡು ಹೋಗಿದ್ದಿಲ್ಲ. ಮಾಂತೇಶ್ ಬಂದು ಹೇಳಿದ, ಸಮಾಜದವ್ರು ನೀವು ಹೇಳಿದ್ರೆ ನಮ್ಮನ್ನು ಪೆನಲ್ದ ತಗೊಂತಾರ ಆರಿಸಿ ತರೋದು ಒಂದು ದೃಢ ನಿರ್ಧಾರ. ಸಮಾಜದವರೆಲ್ಲ ಉಳಿದಾಗ ಅವ್ನು ಬರಲಿಲ್ಲ. ಅವ್ರು ಮಾತಾಡ್ಕೊಂಡಿವಿ. ದಯವಿಟ್ಟು ಹಿರಿಯರಲ್ಲಿ ಮತ್ತೊಮ್ಮೆ ಕೇಳ್ತೀವಿ, ಸರಿಪಡಿಸೋ ಕೆಲಸ ಮಾಡುವ, ಸರಿಪಡಿಸೋ. ಯಾಕಂದ್ರೆ ಸಣ್ಣ ಸಮಾಜ, ಮಾಂತೇಶ್ ಅಂಗಡಿ ಹೇಳ್ದಂಗೆ ಬರೇ ನಮ್ಮ ಸಮಾಜದವ್ರಿಗೆ ಒಂದು ಹಳ್ಳಿಯಾಗ ಒಂದ ಮನೆ ಇತ್ತಂದ್ರೆ ಶೆಟ್ರನ್ನ ಕೇಳಾರ್ದಾಗ ಯಾವ ಸಮಾಜದವರು ಏನೂ ಮಾಡುವಲ್ಲ. ಕಾರಣ ಮಾಡಿದ್ರು ಶೆಟ್ರ ಬೇಕು ಎಲ್ಲದಕ್ಕೂ ಬೇಕು. ಅದಕ್ಕೆ ನಮ್ಮನ್ನು ಭಾಳ ಗೌರವಿಸ್ತಾರೆ ಎಲ್ಲ ಸಮಾಜದವರು. ಹೀಗಾಗಿ ಏನೇ ನಮ್ಮ ಭಿನ್ನಾಭಿಪ್ರಾಯಗಳನ್ನ ಸರಿಪಡಿಸೋ ಕೆಲಸ ಮಾಡೋದು. ಯಾಕಂದ್ರೆ ಹುನಗುಂದ ತಾಲೂಕು ಇಳಕಲ್ ತಾಲೂಕು ವೈಫರ್ಕೇಟ್ ಆಗಿರೋದು ಒಂದೇ ಅನ್ನೋ ಭಾವನೆ. ನಾವು ಇಳಕಲ್ ನಗರ ಘಟಕ ಯಾಕೆ ಮಾಡ್ಕೊಂಡಿವಿ ಅಂದ್ರೆ ಈ ಅವಾಗ 2 ತಾಲೂಕು ವಿಂಗಡಣೆ ಆದ.
ಒಂದೊಂದು ಬ್ಯಾಂಕಿ ಎಲೆಕ್ಷನ್ ತಿದ್ದೆ ನಾನು. ಇಡೀ ನಮ್ಮ ಸಮಾಜ ಗೊತ್ತಿದೆ, ನಾ ಎಲ್ಲಿ ಕಟ್ಟೋಟ್ ಹಾಕಿಲ್ಲ, ಮೈಕ್ ಹೋಸಿದ್ದಿಲ್ಲ,
22, 25.
ಕಟ್ಟೋಟ್ ಹಾಕಿಲ್ಲ ನಾನು. ನನ್ನ ಪತ್ರಿಕಾಕರ್ತ ಬಳಗದವರು ಸುಮಾರು ಒಂದು 1200 ಓಟು ಬಂದರು ಅಧ್ಯಕ್ಷರು.
2200.
ಅದಕ್ಕಿಂತ ಪೂರ್ವ ನಮ್ಮ ಹಿರಿಯರತಕ್ಕಂಥ ಚುನಾವಣೆ ನಾನು ತಲೆ ಹೋಗ್ತೇವೆ. ನಂತರ ಗಂಜಾವರ ಮಧ್ಯೆ ನಿವೃತ್ತಕ್ಕೆ ನಮ್ಮ ಐದು ಒಂದು ನಾಮಿನೇಷನ್ ಕೊಡಿಸಿದ್ದು ನಾನು. ನಾನು ಪೂರ್ವದಲ್ಲಿ ಅದನ್ನ ಅವ್ರೇನೋ ಗದ್ದಲ ಮಾಡ್ಕೆಟ್ಟ ರಿಜೆಕ್ಟ್ ಮಾಡಿಸಿದ್ರು. ಅದನ್ನು ಗ್ರೌಂಡೇ ಕಾಣಿಲ್ಲ ಅಲ್ಲಿ ಯಾರು. ಸತ್ಯ ಹೇಳ್ತೀನಿ ಸರ್. ಆಚೆ ನೊಂದು ನೊಂದು ಅಂತ ನಾವು ಹೋಯ್ತಲ್ಲ, ಒಂದು ಕಡೆ ಅಲ್ಲ, ಇಡೀ ಹಳ್ಳಿ 164 ಹಳ್ಳಿ ತಿರುಗಿ ಒಂದು ಒಂದು ಹಳ್ಳಿಗೆ ಯಾವ ಮನೆ ಐತೆ ನನಗೆ ಗೊತ್ತಲ್ಲ. ನಮ್ಮೂರು ಹೊಸ ಹೇಳ್ತೀನಿ, ಆ್ಯಕ್ಚುಲಿ ಒಂದು ಹನುಮನ್ ನಗರ ಹೋಗ್ತಾರೆ ಅಂತೇಳಿ ನನ್ನ ಮನೆ ಒಂದು ಲೆಟರ್ ಬಂತ್ರಿ. ಪತ್ರಿಕೆಗಳು ನನಗೆ ಇವತ್ತು ಹುಣ್ಣು ಐತಲ್ಲ ಸಹಿತ ನಾನು ಐತಲ್ಲ, ಅದು ಗೊತ್ತೈತೆ. ಎಲ್ಲಿ ಯಾರಿಲ್ರಿ ಹಿಡ್ಕೊಂಡು ನಾವು ರಾತ್ರಿ 12 ಗಂಟೆ ತನಕ ಅಂದ್ರೆ ಬೆಳಗ್ಗೆ ತನಕ ಅದೀವಿ ಅಲ್ಲಿ.
ಅರುಣಾ ಡಾಕ್ಟರ್ಗೆ ಫೋನ್ ಹಚ್ಚಿದ್ವಿ, ಆಯಿತು ಧನ್ಯವಾದಗಳನ್ನು ಮೊದಲು ಹೇಳ್ತೀನಿ. ಈಗ ಸಣ್ಣದು, ಆದ್ರೆ ಹೃದಯ ಶ್ರೀಮಂತಿಕೆ ಹೆಚ್ಚೈತೆ, ಆದ್ರೆ ಅಸೂಯೆ ಭಾಳ ಆಕತೈತಿ. ಅವ ಮುಂದೆ ಹೋಗ್ತಾನ, ಇವ ಮುಂದೆ ಹೋಗ್ತಾನ, ಅವನು ಜಗ್ಬೇಕು ಅನ್ನೋದು ಅಲ್ಪ ಮಂದಿ. ಎಲ್ಲರೂ ಒಗ್ಗಟ್ಟಾಗಿ ಮಾಡೋನು, ಸಮಾಜ ಕೂಡ್ಸೋನು, ಇನ್ನೂ ಹೆಚ್ಚೆಚ್ಚಿಗೆ ಬೆಳೆಯೋನು ಅನ್ನೋದು 100ಕ್ಕೆ 90ರಷ್ಟು 10% ಹಿಂದಕ್ಕೆ ಜಗ್ಗುವಂಥ ಜನ ಯಾವಲ್ಲಿ ಆದರೂ ಇರೋದು. ಅದಕ್ಕೆ ಸರ್ ಹೇಳಿದಂಪಾಗ ನಾವು ದೊಡ್ಡವರಲ್ಲ, ಅಧ್ಯಕ್ಷರಾಗಿ ಒಂದು ದೊಡ್ಡವರಲ್ಲ, ಕಾರ್ಯದರ್ಶಿ ಅಂದ್ರೆ ದೊಡ್ಡವರಲ್ಲ, ಸಮಾಜ ದೊಡ್ಡ ಐತೆ, ಎಲ್ಲರೂ ಕೂಡಿ ಮಾಡಿದ್ರೆ ನಾವು ಆಗಿರ್ತೀವಿ. ಈಗ ಮುಂದೆ ಆದರೂ ನೀವು ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತೀವಿ, ನಾವು ಇವತ್ತೇ ಬಿಡಂದ್ರೂ ಬಿಡ್ತೀವಿ. ಮುಂದೆ ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರನ್ನ ಮಾಡೋಕೆ ನಮ್ಮದು ಒಪ್ಪಿಗೆ ಐತೆ ಅಂತೇಳಿ ಮೊದಲೇ ಹೇಳ್ತೀನಿ.
ಈಗ ಹೇಳ್ಬೇಕಾಗತ್ತೆ ನಾವು. ಯಾಕೆ ಇದು ನನ್ನ ಧನ್ಯವಾದ. ಈ ಎಲ್ಲರೂ ಕೂಡಿ ಮಾತಾಡಿ ಮುಂದಿನ ಕಾರ್ಯಕ್ರಮ ಮಾಡೋಣ ಅಂತೇಳಿ ಈಗೆಲ್ಲ ಬಂದಂಥ ಮತ್ತು ಸನ್ಮಾನಿತರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಬಡ್ಡಿಯವ್ರಿ ಹಾಗೂ ಗೌರವಾಧ್ಯಕ್ಷರಾದ ಅಂದನಪ್ಪ ಹವಾಲ್ದಾರ್ ಅವರೇ ಹಾಗೂ ಮಲ್ಲನಗೌಡ ಗೌಡರೇ, ದಂಡಿ ಸಟ್ರೆ, ಈಗ ಇಳಕಲ್ ಸಹಕಾರ ಬ್ಯಾಂಕಿಗೆ ನೂತನವಾಗಿ ಆಯ್ಕೆಯಾದಂಥ ಶ್ರೀಮತಿ ಡಾಕ್ಟರ್ ಅರುಣಾ ಅಕ್ಕಿ ಅವರು ಹಾಗೂ ತಾಲೂಕದ್ದು ಅದು ಏನಾಗ್ಬಿಡ್ತು, ಇಲ್ಲಿ ಸರ್ಟಿಫಿಕೇಟ್ ಸಲ ಬಂತದ್ದು ಸಮಸ್ಯೆ. ಇಳಕಲ್ ತಾಲೂಕು ಬೇರೆ, ಹುನಗುಂದ ತಾಲೂಕು ಬೇರೆ ಅಂದ್ಕೊಂಡು ಎಲ್ಲರಿಗೂ ಕೊಡೋ ಹಿಂಗಾಗ್ತದೆ. ಅದಕ್ಕಂತ ಬೇರೆ ಆಗೈತಿ. ಆದ್ರೆ ಸಮಾಜ ಎಲ್ಲ ಒಂದೈತೆ ನಮ್ದು. ಇಳಕಲ್ ಬೇರೆ ಅಲ್ಲ, ಹುನಗುಂದ ಬೇರೆ ಅಲ್ಲ, ಅವಳು ಎರಡು ಒಂದಾಗಿವು. ಆದ್ರೆ ನಾ ಇನ್ನೇಗ ಹಿರಿಯ ಸರ್ ಒಂದು ಮಾತು ಹೇಳಿದ್ರು, ಅದು ಭಾಳ ತಮಾಷೆ ಮಾಡಿದ್ರೆ ಇನ್ನು ಮೇಲೆ ಮುಂದೆ ನಾವು ಹುನಗುಂದ ಮಾಡಿದ್ರೆ ನೀವು ನಮ್ಮಲ್ಲಿ ಬರ್ಬೇಕು, ನೀವು ಮಾಡಿದ್ರೆ ನಾವು ಅಲ್ಲಿ ಬರ್ಬೇಕು. ಒಟ್ಟು ಸಮಾಜ ಮಾತ್ರ ಒಂದಾದ. ಇದನ್ನು ಮಾತ್ರ ಎರಡು ಬೇರೆ ಮಾಡೋದು. ಈ ಸರ್ಟಿಫಿಕೇಟ್ ಸಲ ಏನು ತಾಲೂಕು ಮಾಡಿ ನಾವು ಹುನಗುಂದ ಬೇರೆ, ಇಳಕಲ್ ಮಾಡಿಯಲ್ಲ, ಅದು ಐತೆ ಐತಿ. ಈಗ ಬಡ್ಡಿಯವರು ಅರುಣವರು
ಸರ್ ಮಾತಾಡ್ತಾರೆ, ನೀವು ಮಾತಾಡಿ ಸರ್, ಮಾತಾಡಿ, ನಾ ಮಾತಾಡ.